ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವತ್ತು ನಾವು ಶಾಪಿಂಗಿಗೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ದೀವಿ. ಸೊ ಮದುವೆ ಶಾಪಿಂಗು. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ನನ್ನ ಜೊತೆ. ಎಲ್ಲರೂ ರೆಡಿಯಾಗಿದ್ದೀವಿ, ಇವಾಗ ಹೊರಡಬೇಕು. ಟಿಫನ್ ಎಲ್ಲ ಆಯಿತು. ಇವತ್ತು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ, ಆದರೆ ಸರು ಸಿರಿ ಬಿಡ್ಲೇ ಇಲ್ಲ, ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊರಡೋಣ ಬನ್ನಿ. ನಮ್ಮಮ್ಮ ಕೂಡ ರೆಡಿಯಾಗಿದ್ದಾರೆ. ಸರು ಸಿರಿ ಇಬ್ಬರು ಮಲಗಿಬಿಟ್ಟಿದ್ದಾರೆ, ಅವರಿಗೂ ಕರ್ಕೊಂಡು ಇವಾಗ ಹೊರಡಬೇಕು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಸಿರಿ ಪಾಪು ನೋಡಿ ಸಖತ್ತಾಗಿ ರೆಡಿ ಆಗಿದ್ದಾರೆ. ಸಿರಿ ಪಾಪು, ಸರು ಪಾಪು ಮಲಗಿದ್ದಾರೆ. ಸಿರಿ ಪಾಪು ಇವಾಗ ಎದ್ಬಿಟ್ರು ನೋಡಿ. ನಮ್ಮ ಸಿರಿ ಪಾಪು ಡ್ರೆಸ್ ಹೆಂಗಿದೆ ಕಾಮೆಂಟ್ ಮಾಡಿ ಆಯ್ತಾ. ನಮ್ಮ ಮನೆಯವ್ರ ಡ್ರೆಸ್ ನೋಡೋಣ ಬನ್ನಿ, ನಮ್ಮ ಅಮ್ಮನ ಡ್ರೆಸ್ ನೋಡೋಣ ಬನ್ನಿ. ಏ ಮಗ್ನೇ, ನಾನು ನಮ್ಮ ಮನೆಯವರು ಒಂದೇ ಥರ ಡ್ರೆಸ್ ಹಾಕೊಂಡಿದ್ದೀವಿ. ಹೆಂಗಿದೆ? ಚೆನ್ನಾಗಿದೆಯಾ? ನಮ್ಮ ಮನೆಯವರು ನನಗೆ ಕ್ಯಾಮ್ರಾ ನೋಡಿ ಮಾತಾಡು ಅಂತ ಹೇಳ್ತಿದ್ರು. ಸೊ ನಾನು ಕ್ಯಾಮ್ರಾನೇ ನೋಡೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅಂಬಿಕಾ, ಪ್ರಶಾಂತ್, ಅಮ್ಮ ಎಲ್ಲರೂ ರೆಡಿಯಾಗಿ ಕೂತಿದ್ದೀವಿ. ಅದು ಸಂಡೇ ಆಗಿರೋದ್ರಿಂದ ನಮಗೆ ಸ್ವಲ್ಪ ಇವತ್ತು ಆಟೋ ಸಿಗ್ತಾ ಇಲ್ಲ. ನೋಡಬೇಕು, ನಮ್ಮ ಮನೆಯವ್ರು ಕಾಲ್ ಟ್ರೈ ಮಾಡ್ತಾ ಇದ್ದಾರೆ. ಫೈನಲಿ ಮನೆ ಹತ್ರನೇ ಒಂದು ಆಟೋ ಸಿಕ್ತು, ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಆಗೋಗಿದೆ. ಸೊ ಹೊರಡೋಣ ಬನ್ನಿ. ತುಂಬ ಬಿಸಿಲು ಬೇರೆ ಜಾಸ್ತಿ ಇದೆ. ಸೊ ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಸರು ಸಿರಿ ಕರ್ಕೊಂಡು shopping ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಬಿಡ್ತಾರೋ ಏನು ಮಾಡ್ತಾರೋ ನೋಡಬೇಕು. ಸಿರಿ ಪಾಪಕ್ಕೆ ಬೇರೆ ಹುಷಾರಿಲ್ಲ, ಜ್ವರ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಮತ್ತು ಅನಿವಾರ್ಯ ಅಂತ ಅವಳನ್ನು ಎತ್ಕೊಂಡು ನಾನು, ನಮ್ಮ ಅತ್ತಿಗೆ, ಅಂಬಿಕಾ, ಅಮ್ಮ ಮತ್ತು ನನ್ನ ತಮ್ಮ, ಇಷ್ಟು ಜನ ಹೊರಡ್ತಾ ಇದ್ದೀವಿ. ಸೊ ಗಾಂಧಿ ಬಜಾರ್ ಬಂದ್ವಿ, ಎಂಟ್ರೆನ್ಸ್ ಆದ್ವಿ. ಸೊ ಇಲ್ಲಿ ಏನೋ ಫಂಕ್ಷನ್ ನಡೀತಾ ಇತ್ತು, ಏನೋ ಜಾತ್ ಜಾತಾ ಥರ. ಸೊ ಯಾವುದೋ ದೇವ್ರದ್ದು ಇದು ಮಾಡ್ತಾಯಿದ್ರು, ಅದನ್ನೊಂದು ಇರಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಂತ ತಗೊಂಡ್ವಿ. ಏನಂತ ಸರಿಯಾಗಿ ಗೊತ್ತಾಗಲಿಲ್ಲ, ಜಸ್ಟ್ ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಂಬಿಕಾ ತೆಗೆದ್ರು. ಸೊ ನಾವು ಇವತ್ತು ಹೋಗ್ತಾ ಇರೋದು ಬಟ್ಟೆ ತಗೊಳ್ಳೋಕ್ಕೆ. ಆಬ್ವಿಯಸ್ಲಿ ಗೊತ್ತಿರುತ್ತೆ ನಿಮಗೆ, ಲಾಸ್ಟ್ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ವ್ಲಾಗಲ್ಲಿ ನಾನು ಯಾವ ಅಂಗಡಿಲಿ ತಗೊಂಡು ತಗೋತೀನಿ ಬಟ್ಟೆ ಎಲ್ಲ, ಸ್ಯಾರಿ ಎಲ್ಲ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಮಾಲಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಲ್ಲೇ ನಾವು ಯಾವಾಗಲೂ ಸ್ಯಾರಿನೆಲ್ಲ ಪರ್ಚೇಸ್ ಮಾಡೋದು. ಸೊ ಇಲ್ಲೇ ನಮಗೆ ಅಂದರೆ ಫಿಕ್ಸ್ ರೇಟು, ಬಟ್ ಅವರು ಡಿಸ್ಕೌಂಟ್ ಎಲ್ಲ ತೆಗ್ದೆ ಒಂದು ರೇಟ್ ಇಟ್ಟಿರ್ತಾರೆ. ಅದು ನಮಗೆ ಅಫೋರ್ಡಬಲ್ ಪ್ರೈಸ್ ಅಂತ ಅನಿಸುತ್ತೆ. ತೀರಾ ಜಾಸ್ತಿನೂ ಅಲ್ಲ, ತೀರಾ ಕಡಿಮೆನೂ ಅಲ್ಲ. ನಾವು ತಗೊಳ್ಳೋ ಅಷ್ಟು ರೇಟ್ ನಮಗೆ ಕೈಗೆ ಎಟ್ಕೋಷ್ಟು ರೇಟಿಗೆ ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ತ್ರೀ ಹಂಡ್ರೆಡಿಂದಾನೇ ಸ್ಟಾರ್ಟ್ ಆಗುತ್ತೆ ಸ್ಯಾರೀಸು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಹಿಂದಿನ ವ್ಲಾಗಲ್ಲೇ ನಿಮಗೆ ತೋರಿಸಿದ್ದೀನಿ sareeshopping ನಮ್ಮ ಮನೆಯವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ಕೊಬಂದಿದ್ದು. ಸೊ ನಾವು ಫಸ್ಟು ಕೊಡೋಕ್ಕೆ ಅಂದರೆ ಮದುವೆಗೆ ಕೊಡೋಕ್ಕೆ ಅಂತ ಫಸ್ಟು ಸ್ಯಾರೀಸ್ ಒಂದಷ್ಟು ಸ್ಯಾರೀಸ್ನ ತಗೋತಿದ್ದೀವಿ. ಅದಾದಮೇಲೆ ಮದುವೆ ಹುಡುಗಿಗೆ ತಗ್ಸೋಣ ಅಂತ ಫಸ್ಟು ಇಲ್ಲಿ ಸ್ಯಾರಿನ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ. ಸೊ ಅಷ್ಟೊಂದು ಹ್ಯೂಜ್ ಕಲೆಕ್ಷನ್, ಸಿಕ್ಕಾಪಟ್ಟೆ ವೆರೈಟೀಸ್ ಇರುತ್ತೆ. ಅಷ್ಟರಲ್ಲಿ ಯಾವ ಸೀರೆ ತಗೋಬೇಕಂತಾನೆ ಕನ್ಫ್ಯೂಸ್ ಆಗುತ್ತೆ. ಅದಾದಮೇಲೆ ನನಗೆ ಸ್ಯಾರಿಗಿಂತ ಈ ಸರು ಸೀರೆ ಕಡೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು ಅಂತಲೇ ಹೇಳ್ಬೋದು. ಸ ಸಿರಿನ ನನ್ನ ತಮ್ಮ ಎತ್ಕೊಂಡಿದ್ದ, ಸರು ಅವರ ಅತ್ತೆ ಜೊತೆಗಿದ್ದರು, ಅವ್ರ ಮಾಮಿ ಹತ್ರ. ಸೊ ನಾವು ಸ್ಯಾರಿ ನೋಡ್ತಾ ಇದ್ದೀವಿ, ಅಮ್ಮ ನಾನು ಎಲ್ಲರೂ. ಸೊ ಅಷ್ಟೇನು ರಶ್ ಇರಲಿಲ್ಲ, ಬೇಗನೆ ಹೋಗಿದ್ವಿ. ನಾವು ಹೋಗಾದ್ಮೇಲೆ ಸಿಕ್ಕಾಪಟ್ಟೆ ರಶ್ ಆಯಿತು ಅಂತಲೇ ಹೇಳ್ಬೋದು. ಸೊ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಇತ್ತು. ಫೈನಲಿ ನನ್ನ ತಮ್ಮನ ಮದುವೆ ಡೇಟ್ ಕೂಡ ಫಿಕ್ಸ್ ಆಯಿತು. ನಾನು ಒಂದು ಡೇಟ್ ಫಿಕ್ಸ್ ವ್ಲಾಗ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ನನ್ನ ಮದುವೆ ಡಿಸೆಂಬರ್ ಐದಕ್ಕೆ ಫಿಕ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಟೈಮ್ ಬೇರೆ ಇಲ್ಲ, ಸಿಗೋ ಸ್ವಲ್ಪ ಟೈಮಲ್ಲೇ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಪರ್ಸ್ನಲ್ ರೀಸನಿಂದ ಮದುವೆ ಇಷ್ಟು ಸಡನ್ನಾಗಿ ಇಟ್ಕೋಬೇಕಾಯಿತು. ಸೊ ಅದಕ್ಕೋಸ್ಕರ ನಾವು ಬೇಗ ಬೇಗ ಸ್ವಲ್ಪ shopping ಮಾಡ್ತಿದ್ದೀವಿ. ಬಟ್ ಮದುವೆ ಸಿಂಪಲಾಗೆ ಮಾಡ್ತಿದ್ದೀವಿ, ತೀರಾ ಗ್ರ್ಯಾಂಡು ಅಲ್ಲ, ತೀರಾ ಇದು ಅಲ್ಲ. ಸೊ ಸಿಂಪಲಾಗಿ ಇಲ್ಲೇ ಶಿವಮೊಗ್ಗದಲ್ಲೇ ಮದುವೆನ ಇಟ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಬೇಗ ಬೇಗ ಮುಗಿಸ್ಕೋಬೇಕು, ಸಿಗೋ ಸ್ವಲ್ಪ ಕಡಿಮೆ ಸಮಯದಲ್ಲೇ ಎಲ್ಲನೂ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಎಲ್ರಿಗೂ ಲೀವ್ ಇದ್ದಿದ್ದರಿಂದ ನಾವು ಫಸ್ಟು ಸ್ಯಾರಿನೇ ಶಾಪ್ ಮಾಡಿಬಿಡೋಣ, ಉಳಿದಿದ್ದೆಲ್ಲ ಇನ್ನೊಂದು ದಿನ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಆದಷ್ಟು ವ್ಲಾಗ್ಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಯಿತು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಸರು ಸಿರಿ ದೊಡ್ಡವರಾದಾಗಿಂದ ಸ್ವಲ್ಪ ಬಿಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಯಾವುದೇ ವ್ಲಾಗ್ ಹಾಕ್ತಾಯಿಲ್ಲ.
ಸರು ಸೀರೆನ ಎತ್ಕೊಂಡು ಫಸ್ಟ್ ಟೈಮ್ ನಾನು shopping ಬಂದಿರೋದು. ನೀವು ಮಾಮ್ ಅಂದಮೇಲೆ ಎಲ್ಲ ಹೊಸ ಹೊಸ ಎಕ್ಸ್ಪೀರಿಯನ್ಸ್ನ ನೋಡಬೇಕಾಗತ್ತೆ. ಸೊ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಕ್ತು ಮದುವೆ ಹೆಣ್ಣಿಗೆ, ಮತ್ತು ಎಲ್ಲ ಸ್ಯಾರಿನೂ ತುಂಬ ಚೆನ್ನಾಗಿತ್ತು. ಬಟ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಈ ಶಾಪಲ್ಲಿ. ಸೊ ಯಾವ್ದು ತಗೊಳ್ಳೋದು ಅಂತಲೇ ಕನ್ಫ್ಯೂಸ್ ಆಗ್ತಿತ್ತು ಸೀರೆ. ಯಾವುದೋ ಫೈನಲಿ ಸ್ವಲ್ಪ ಸೀರೆನ ಸೆಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಇದು ಫಸ್ಟು ಹೊರಗಡೆ ನಾವು ನಾರ್ಮಲ್ ಸ್ಯಾರೀಸ್ನ ನೋಡ್ಬೋದು. ಇದು ಒಳಗಡೆ ಒಂದು ಸೆಕ್ಷನ್ನು, ಇಲ್ಲಿ ರೇಷ್ಮೆ ಸ್ಯಾರೀಸ್ನ ನಾವು ನೋಡ್ಬೋದು. ಅಲ್ಲೆಲ್ಲ ಹೊರಗಡೆ ಎಲ್ಲ ತಗೊಂಡಾಗಿ ಪ್ಯಾಕ್ ಮಾಡಿಸಿದ್ಮೇಲೆ ಒಳಗಡೆ ಸೆಕ್ಷನಲ್ಲಿ ನೋಡ್ತಾ ಇದೀವಿ ಇವಾಗ ರೇಷ್ಮೆ ಸ್ಯಾರೀಸ್ ಎಲ್ಲ ಮದುವೆ ಹೆಣ್ಣಿಗೆ, ಮುಹೂರ್ತಮಿಗೆ ಮತ್ತು ರಿಸೆಪ್ಷನಿಗೆ ಬೇಕಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ಸೀರೆನ ತೆಗಿಸ್ತಾ ಇದ್ದೀವಿ. ಏನಪ್ಪ ಅಂದರೆ ಆ ಅಂಗಡೀಲಿ ವಿಡಿಯೋ ಮತ್ತು ಕ್ಯಾಮ್ರಾ ಎಲ್ಲ ಅಲೋನೇ ಇಲ್ಲ. ನಾವು ಅದರಲ್ಲೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದಾಯಿತು. ಮತ್ತು ಯಾರಿಗೂ ಅಲೋ ಮಾಡಲ್ಲ ಅವ್ರ ಫೋಟೋ ಎಲ್ಲ ತೆಗೀಲಿಕ್ಕೆ. ಸೊ ನನ್ನ ತಮ್ಮನ ಮದುವೆ ಫಸ್ಟ್ shopping ಆಯಿತು, ತುಂಬಾ ಖುಷಿ ಆಗ್ತಾಯಿದೆ. ಸೊ ನಂದು ಅಣ್ಣಂದು ಮದುವೆ ಆಯಿತು, ಅವನದೊಬ್ಬಂದು ಮಾಡಿದ ಮಾಡಬೇಕು ಅಂತ ಅಮ್ಮನಿಗೆ ತುಂಬಾ ಆಸೆ ಇದ್ದಿದ್ದರಿಂದ ಅವನದೊಂದು ಮದುವೆ ಸೆಟ್ ಆಗಿಬಿಟ್ರೆ ಅಂತ ಅನ್ಕೋತಾ ಇದ್ವಿ. ಬಟ್ ದೇವ್ರ ದಯದಿಂದ ಅವನ ಮದುವೆ ಕೂಡ ಸೆಟ್ ಆಗಿದೆ ಇವಾಗ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ತಮ್ಮನ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಕೇ ಕೇಳ್ಕೊತೀನಿ. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ನನಗೆ ಇನ್ನೂ ಒಳ್ಳೊಳ್ಳೆ ವ್ಲಾಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇವಾಗ ಒಂದು ಕಲರ್ ಸ್ಯಾರಿ ನೋಡ್ತಾ ಇದ್ದೀನಲ್ಲ, ಅದು ಮದುವೆ ಹೆಣ್ಣಿಗೆ ರಿಸೆಪ್ಷನಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀವಿ. ಬಟ್ ಇನ್ನೂ ನೋಡಬೇಕು ಯಾವ ಸೀರೆ ತಗೋತೀವೋ ಲಾಸ್ಟಲ್ಲಿ ನೋಡಬೇಕು. ಅದು ಚೆನ್ನಾಗಿ ಕಾಣುತ್ತೆ ನಿಮಗೆ ರಿಸೆಪ್ಷನಿಗೆ, ಲೈಟಲ್ಲೆಲ್ಲ ಚೆನ್ನಾಗಿ ಶೈನಿಂಗ್ ಆಗ್ತಾಯಿತ್ತು, ಗ್ರ್ಯಾಂಡ್ ಲುಕ್ ಕೂಡ ಇತ್ತು. ಮತ್ತು ಅಷ್ಟೊಂದು ಡಾರ್ಕ್ ಕಲರ್ ಏನಲ್ಲ ಅದು, ಸೊ ಲೈಟ್ ಕಲರಲ್ಲೇ ಇದ್ದಿದ್ದರಿಂದ ಸೊ ನಾವು ಅದನ್ನೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಹುಡುಗಿ ಕೇಳ್ತಾ ಇದ್ದೀವಿ, ಅವಳು ನಿಂಗೆ ಯಾವ್ದು ಇಷ್ಟ ಅಕ್ಕ ಅದನ್ನೇ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ನೋಡೋಣ, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ ಇದ್ದಿದ್ರಿಂದ ಅದ್ರಲ್ಲಿ ಯಾವ ಸೀರೆ ತಗೋಬೇಕಂತಾನೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾ ಇತ್ತು. ನೋಡ್ತಾ ಇದ್ದೀವಿ, ಬಟ್ ಚೆನ್ನಾಗಿದೆ ಸ್ಯಾರಿ ಅದು ಅಂತ ಹೇಳ್ಬೋದು. ಆ ಸರು ಸೀರೆ ಅಂತೂ ಅಲ್ಲಿ ಬೆಡ್ ಮೇಲೆ ಸಿಕ್ಕಾಪಟ್ಟೆ ಆಟ ಆಡ್ತಾ ಇದ್ದಾರೆ. ಇಡೀ ಶಾಪ್ ತುಂಬ ಎಲ್ಲರೂ ಮುದ್ದು ಮಾಡಿಸ್ತಾ ಇದ್ರು ಸರು ಪಾಪುಗೆ ಎಸ್ಪೆಷಲಿ. ಸಿರಿ ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಅವಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ಲಲ್ಲ. ಆ ಸರು ಪಾಪುಗಂತೂ ಎಲ್ಲರೂ ಮುದ್ದಾಡಿದ್ದೆ ಮುದ್ದಾಡಿದ್ದು ಸಿಕ್ಕಾಪಟ್ಟೆ. ಎಲ್ಲರ ಹತ್ರನೂ ಹೋಗ್ತಾಳೆ, ಹಾಗೇನು ಗಲಾಟೆ ಮಾಡೋದಿಲ್ಲ. ಅವ್ರ ಮಾಮ ಕೈಯಲ್ಲಿ ಕೊಟ್ಬಿಟ್ಟಿದ್ವಿ ಆಟ ಆಡ್ಸಪ್ಪ ಅಂತ ಹೇಳಿ. ನಾವು ಸೀರೆ ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಯಾವ ಸೀರೆ ತಗೊಳ್ಳೋದೆ ಅಂತ ನನಗೆ ನನಗೋಸ್ಕರ ಯಾವ್ದು ತಗೊಳ್ಳೋದಪ್ಪ ಅಂತ ಕನ್ಫ್ಯೂಸ್ ಸ್ಟಾರ್ಟ್ ಆಯಿತು ನನಗೆ.
ಸೊ ಹೇಗೋ ಮಾಡಿ shopping ಮುಗಿಸಿದ್ವಿ. ಇಷ್ಟೇ ಅಲ್ಲ, ಇನ್ನೂ ಕೂಡ ತುಂಬಾ ಶ ಸ್ವಲ್ಪ ಬಳೆಗಳು, ಮದುವೆ ಹೆಣ್ಣಿಗೆ ಸ್ಲಿಪ್ಪರ್ ಅದು ಇದು ಏನೇನೋ ಶಾಪ್ ಮಾಡೋದಿದೆ. ಇನ್ನೊಂದು ದಿನ ಹೋಗೋಣ ಅಂದ್ಬಿಟ್ಟು ಇಷ್ಟೇ shopping ಮಾಡ್ಕೊಂಡು ಬಂದ್ವಿ. ಇವತ್ತಿಗೆ ಇಷ್ಟು ಸಾಕು ಅಂದ್ಬಿಟ್ಟು. ಸೊ ಆಲ್ರೆಡಿ ಟೈಮ್ ಆಗ್ತಾಯಿತ್ತು. ಸರು ಪಾಪುಗಂತೂ ಕಷ್ಟಪಟ್ಟು ನನ್ನ ತಮ್ಮ ಆಟ ಆಡಿಸ್ತಾ ಇದ್ದಾನೆ. ಯಾಕೆಂದರೆ ಅವಳು ಸೀರೆ ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ನನ್ನ ಕಾನ್ಸಂಟ್ರೇಷನ್ ಆಲ್ಮೋಸ್ಟು ಅವು ಮಕ್ಳ ಕಡೆನೇ ಇರೋದ್ರಿಂದ ನಂಗೆ ಏನೂ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿತ್ತು ನಮ್ಮ ಒಂದು ಪರಿಸ್ಥಿತಿ. ಸೊ ಹೇಗೋ ಒಂದು ಚೆನ್ನಾಗಾಯಿತು shopping ಎಲ್ಲ. ಸೊ ಮಾಲಿ ಶಿವಮೊಗ್ಗದಲ್ಲಿ ನಿಮ್ಗೆ ಯಾರಾದರೂ ಗೊ ಇದ್ದರೆ ಗೊತ್ತಿರುತ್ತೆ, ಮಾಲಿಲಿ ಬೆಸ್ಟ್ ಸ್ಯಾರೀಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲೇನು ಆಫರ್ ಆಫರ್ ಎಲ್ಲ ತೆಗ್ದು ಕಡಿಮೆ ಪ್ರೈಸಲ್ಲೇ ಸ್ಯಾರಿನೆಲ್ಲ ಇಟ್ಟಿರ್ತಾರೆ. ಸ್ಯಾರಿ ಎಲ್ಲ ಶಾಪ್ ಆಯಿತು, ಬಿಲ್ ಮಾಡಿಸಿ ಎಲ್ಲ ಅಂಗಡಿಲೇ ಇಟ್ಟು ತುಂಬ ಬಿಸಿಲಿದ್ದಿದ್ರೆ ಸ್ವಲ್ಪ ಜ್ಯೂಸ್ ಕುಟ್ಕೊಂಡು ಹೋಗೋಣ ಅಂತ ಬಂದಿದ್ದಾಯಿತು ನಾವು. ಪಕ್ಕದಲ್ಲೇ ಜ್ಯೂಸ್ ಶಾಪ್ ಇತ್ತು. ಸೊ ಆ ಬಿಸಿಲಿಗೂ ಅದಕ್ಕೂ ಕೋಲ್ಡ್ ಜ್ಯೂಸ್ ಕುಡಿದ್ಮೇಲೆ ಏನೋ ಒಂಥರ ಹೊಟ್ಟೆಲಿ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿತ್ತು ಶ ಬಿಸಿಲಿಗೆ. ನಾನು ಬೇರೆ ಲೂಸ್ ಹೇರ್ಸ್ ಹೇರ್ಸ್ ಬಿಟ್ಕೊಂಡಿದ್ನಲ್ಲ, ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ ಆಗ್ತಾಯಿತ್ತು. ಜ್ಯೂಸ್ ಕುಡಿದು ನಾನು, ಅಂಬಿಕಾ ಮತ್ತು ಅತ್ತಿಗೆ ಪೂರ್ವಿ ಮೇಕಪ್ ಐಟಮ್ಸ್ ನೋಡಲಿಕ್ಕೆ ಹೋದ್ವಿ. ಇದು ಗಾಂಧಿ ಬಜಾರ್ ಅಂದರೆ ಮಾಲಿ shop, Mali silks and sarees ಇದೆ ಅಲ್ಲ, ಅದ್ರ ಬ್ಯಾಕ್ ಸೈಡ್ ಏರಿಯಾ ಇದು ಕುಚಲಕ್ಕಿ ಕೇರಿ ಅಂತ. ಇದು ಪರಮೇಶ್ವರ್ ನಾವೆಲ್ಟೀಸ್ ಅಂತ. ಯಾವಾಗಲೂ ನಾವು ಇಲ್ಲೇ ಕಾಸ್ಮೆಟಿಕ್ಸ್ ಎಲ್ಲ ತಗೊಳ್ಳೋದು, ಮೇಕಪ್ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟೀಸ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಬಂದ್ವಿ, ಇಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು. ಸೊ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ನೋಡ್ತಾ ಇದ್ವಿ, ಫೌಂಡೇಶನು ಎಲ್ಲ ತಗೊಂಡ್ವಿ ಇಲ್ಲೇ. ಹಾಗೆ ವ್ಯಾಕ್ಸ್ ಕೂಡ ಅಷ್ಟೇ, ಅಲ್ಲೇ ನಮ್ಮ ಹತ್ರ ವ್ಯಾಕ್ಸ್ ಸ್ಟ್ರಿಪ್ಸ್ ಎಲ್ಲ ಇತ್ತು. ವ್ಯಾಕ್ಸ್ ಜೆಲ್ ಒಂದು ತಗೊಂಡ್ವಿ, ಮತ್ತು ಕ್ರೀಮ್ಸು ಅದು ಇದು ಎಲ್ಲ ತಗೊಂಡಿದ್ದಾಯಿತು. ಸೊ ಯಾರಾದರೂ ಶಿವಮೊಗ್ಗದವ್ರಿದ್ದರೆ ಇಲ್ಲೇ ಕಾಸ್ಮೆಟಿಕ್ಸ್ ಎಲ್ಲ ಪರ್ಚೇಸ್ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಬೆಸ್ಟ್ ಕ್ವಾಲಿಟಿಯಲ್ಲಿ, ಅಷ್ಟು ಜಾಸ್ತಿ ಪ್ರೈಸೇನಿರಲ್ಲ, ಒಳ್ಳೆ ಪ್ರೈಸಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ನಾವು ಟೆಸ್ಟ್, ಅವಳ ಸ್ಕಿನ್ ಟೋನ್ ಟೆಸ್ಟ್ ಮಾಡ್ತಾಯಿದ್ಲು, ಅವಳ ಸ್ಕಿನ್ನಿಗೆ ಮ್ಯಾಚ್ ಆಗುತ್ತಾ ಫೌಂಡೇಶನ್ ಅಂತ. ಸೊ ಫೌಂಡೇಶನ್ನು ಟೆಸ್ಟ್ ಎಲ್ಲ ಮಾಡಿ ತಗೊಂಡು ತಗೋತಾ ಇದ್ದಾಳೆ. ಫೌಂಡೇಶನು ಮತ್ತು ನೇಲ್ ಪಾಲಿಶು, ಲಿಪ್ಸ್ಟಿಕ್ಕು ಎಲ್ಲ ಎಲ್ಲ ಕೂಡ ತಗೊಂಡ್ವಿ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಪ್ರಾಡಕ್ಟ್ಸ್ಗಳು ಎಲ್ಲ ಕಂಪ್ನಿ ಪ್ರಾಡಕ್ಟ್ಸೇ ಮಾರ್ತಾರೆ ಅವರು. ಸೊ ನಾವು ಎಲ್ಲ ಟೆಸ್ಟ್ ಮಾಡಿ ತಗೊಂಡಿದ್ದಾಯಿತು.
ನನ್ನ ಒಂದು ಮದುವೆ ಟೈಮಲ್ಲಿ ನನಗೆ ಈ ಕಾಸ್ಮೆಟಿಕ್ಸು, ಈ ಮೇಕಪ್ಪು ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನಮ್ಮ ಪೂರ್ವಿ ನೋಡಿ ಈ ಮೇಕಪ್ ಪುಟಾಣಿ ಕಿಟ್ನ ತಗೊಂಡ್ಲು. ಸೊ ಅದಕ್ಕೆ ಒನ್ ಫಿಫ್ಟಿ ರುಪೀಸ್ ಆಯಿತು. ಸೊ ಚೆನ್ನಾಗಿದೆ. ಮಕ್ಕಳಿಗೆ ನಾವು ಮೇಕಪ್ ಮಾಡೋದಿರಲಿ, ಮಕ್ಕಳು ಕೂಡ ಮೇಕಪ್ ಮಾಡ್ಕೊಳ್ಳೋಕ್ಕೆ ಹಠ ಮಾಡ್ತಾರೆ ಇವಾಗ. ಅವಳು ಬರೀ ಎರಡನೇ ಕ್ಲಾಸ್ ಅಷ್ಟೇ, ಬಟ್ ಮೇಕಪ್ ಬಗ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಅತ್ತಿಗೆ ಅವಳಿಗೊಂದು ಮೇಕಪ್ ಪುಟಾಣಿ ಮೇಕಪ್ ಕಿಟ್ನ ಕೊಡಿಸಿದ್ರು. ಸೊ ಫುಲ್ ಹ್ಯಾಪಿ ಆದ್ಲು. ಅದಾದಮೇಲೆ ಇಲ್ಲಿ ಲಿಪ್ಸ್ಟಿಕ್ ನೋಡ್ತಾ ಇದ್ದೀವಿ. ಲಿಪ್ಸ್ಟಿಕ್ಕು ಇನ್ಸೈಟ್ ಅವ್ರದ್ದು ಲಿಪ್ಸ್ಟಿಕ್ಕು ತ್ರೀ ಹಂಡ್ರೆಡ್ ಒಳಗಡೆನೆ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ, ವಾಟರ್ ಪ್ರೂಫು, ಒಳ್ಳೊಳ್ಳೆ ಕಲೆಕ್ಷನ್ ಇದ್ವು. ಸೊ ನಾವು ಅದರಲ್ಲಿ ಎರಡು ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಒಂದು ಅಂದರೆ ಬ್ರೈಡಿಗೆ ಮರೂನ್ ಮತ್ತು ರೆಡ್ ಸೂಟ್ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು ಅವರು. ಅದಕ್ಕೆ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾಯ್ತು.
ಏ ಏ ಏ ಏ ಮಗ್ನೆ, ಚ ಚ ಚ. ಹ್ಮ್ ಸರು ಪಾಪು, ಸರು ಪಾಪು.
ಫೈನಲಿ ಮೇಕಪ್ ಸೆಟ್ ಕೂಡ ಎಲ್ಲ ತಗೊಂಡಿದ್ದಾಯಿತು. ಬಿಲ್ ಮಾಡಿಸ್ಕೊಂಡು ನಾವು ಹೊರಟ್ವಿ. ಮದುಮಗಳಿಗೆ ಒಂದು ಮೂಗುತಿ ಬೇಕಿತ್ತು. ಸೊ ಅದು ನೋಡೋಣ ಅಂತ ಹೋಗಿ ಹೋಗಿದ್ವಿ. ಒಂದು ಎರಡು ಮೂರು ಶಾಪಿಗೆ ಹೋಗಿದ್ವಿ. ಸೊ ಮೂಗುತಿ ಪ್ರೈಸ್ ಏನು ಕೇಳ್ತೀರಾ, ಸಿಕ್ಕಾಪಟ್ಟೆ ತ್ರೀ ತೌಸಂಡು ಫೋರ್ ತೌಸಂಡು ಅಷ್ಟು ಹೇಳ್ತಾಯಿದ್ರು ಮೂಗುತಿ, ಫ್ಯಾನ್ಸಿ ಮೂಗುತಿ. ಸೊ ನಾವು ಇನ್ನೊಂದು ಇಲ್ಲಿ ಪರಿಚಯ ಇರೋರ ಅಂಗಡಿಲೇ ತಗೊಳ್ಳೋಣ ಅಂದ್ಬಿಟ್ಟು ಹೋಟೆಲಿಗೆ ಹೋಗಿ ಸ್ವಲ್ಪ ಲಂಚ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನೇನು ಟೈಮ್ ಆಗೋಗಿತ್ತು. ನಾನು ಮಸಾಲೆ ದೋ ಮಸಾಲೆ ದೋಸೆ ತಿಂದು ಸಿಕ್ಕಾಪಟ್ಟೆ ದಿನ ಆಗೋಗಿತ್ತು. ಸೊ ನಾನು ಮಸಾಲೆ ದೋಸೆ ತಗೊಂಡೆ. ಸೊ ಅದಾದಮೇಲೆ ಮತ್ತೆ ಆಟೋ ಹತ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ಸ್ಯಾರೀಸ್ ಎಲ್ಲ ಅಂದರೆ ಯಾರ್ಯಾರಿಗೆ ಕೊಡಬೇಕು ಅವರಿಗೆ ಕವರಲ್ಲಿ ಹೆಸರು ಬರ್ದು ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಸೊ ಎಲ್ಲ ಸ್ಯಾರಿನೂ ಇದು ಮಾಡ್ತಾ ಇದ್ದಾರೆ, ಪ್ಯಾಕ್ ಮಾಡ್ತಾ ಇದ್ದಾರೆ ಹಸ್ಬೆಂಡು ಮತ್ತು ಅಮ್ಮ ಅವರೆಲ್ಲ. ಆ್ಯಕ್ಚುಲಿ ಅಲ್ಲಿಂದ ವಾಪಸ್ ಬಂದಮೇಲೆ ಅಮ್ಮ ಮತ್ತು ನಮ್ಮ ಮನೆಯವರು, ತಮ್ಮ, ಅಣ್ಣ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಕ್ಯಾಸ್ಟಲ್ಲಿ ಇದು ಮಾತುಕತೆ ಮಾಡ್ತಾರೆ. ಅಂದರೆ ಇಲ್ಲೇ ಶಾಸ್ತ್ರದ ಥರನೇ ಅದು, ಹೆಣ್ಣು ಮತ್ತು ಗಂಡಿನ ಕಡೆಯವರು ಇಬ್ಬರು ಸೇರಿ ದೇವಸ್ಥಾನದ ಹತ್ರ ಒಂದು ಶಾಸ್ತ್ರ ಅನ್ನೋದು ಇರುತ್ತೆ. ಸೊ ಅದು ಇವತ್ತೇ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅದನ್ನೊಂದು ಮುಗಿಸಿದ್ರೆ ನಮ್ಮ ಕ್ಯಾಸ್ಟಲ್ಲಿ ಆಲ್ಮೋಸ್ಟ್ ಅರ್ಧ ಮದುವೆ ಆದಂಗೆ ಲೆಕ್ಕ. ಸೊ ಅದೊಂದು ಶಾಸ್ತ್ರ ಇವತ್ತಿದ್ದಿದ್ರಿಂದ ಊರಿಗೆ ಹೊರಟಿದ್ದಾರೆ. ಹಾಗೆ ಸೀರೆ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಬಂದು ಸಿರಿ ಪಾಪುಗೆ ತಿನ್ನಿಸ್ತಾ ಇದ್ದೆ. ಅವ್ರಿಗೆ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಅಲ್ಲಿ ತಗೊಂಡೋಗಿದ್ದೆ ರಾಗಿ ಸರಿ, ಬಟ್ ಎಲ್ಲೂ ತಿನ್ಸೋಕ್ಕೆ ಟೈಮೇ ಆಗಲಿಲ್ಲ. ಗಾಂಧಿ ಬಜಾರ್ ಸಿಕ್ಕಾಪಟ್ಟೆ ರಶ್ಶು. ಸಂಡೇ ಅಂದಮೇಲೆ ಎಲ್ರಿಗೂ ಆಲ್ಮೋಸ್ಟ್ ರಜೆ ಇರುತ್ತಲ್ಲ, ಎಲ್ಲರೂ shopping ಮಾಡ್ಲಿಕ್ಕೆ ಬಂದೇ ಇರ್ತಾರೆ. ಸೊ ಅದಕ್ಕೋಸ್ಕರ ಮನೆಗೆ ಬಂದು ತಿನ್ನಿಸಿದೆ. ಅಲ್ಲೇ ಬಟ್ಟೆ ಅಂಗಡೀಲಿ ಫೀಡಿಂಗ್ ಮಾಡಿಸಿದ್ದೆ. ಸೊ ಮನೆಗೆ ಬಂದು ಸ್ವಲ್ಪ ತಿನ್ನಿಸಿದೆ. ತಿನ್ನಿಸಿ ಅವ್ರಿಗೆ ಮಲಗಿಸ್ಬೇಕು. ಸೊ ಸ್ವಲ್ಪ ಕೆಲಸ ಕೂಡ ಇದೆ ಮನೇಲಿ. ಏನು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಮನೆ ಕ್ಲೀನಿಂಗ್ ಎಲ್ಲ ಇದೆ. ಕ್ಲೀನಿಂಗ್ ಅಂದರೆ ಕ್ಲೀನೇ ಇದೆ ಮನೆ, ಸ್ವಲ್ಪ ಬಟ್ಟೆ ಎಲ್ಲ ಆರ್ಗನೈಸ್ ಎಲ್ಲ ಮಾಡೋದು ಇತ್ತು. ಸೊ ಇವ್ರು ಸರು ಸಿರಿ ಬಿಡ್ತಾನೇ ಇಲ್ಲ.
ಸೊ ಎಲ್ಲ ಪ್ಯಾಕ್ ಮಾಡಿ ಮಾಡಿ ಆ ಕವರಿಗೆ ಹಾಕ್ತಾ ಇದ್ದಾರೆ, ಮತ್ತು ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಾನು ಸ್ಯಾರಿಗಳು ಯಾವ್ಯಾವ ಶಾಪ್ ಮಾಡ್ಕೊಂಡು ಬಂದೆ ಅಂತ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಇಲ್ಲ ಫ್ರೆಂಡ್ಸ್. ಮತ್ತು ನಾನು ಮತ್ತೆ ಒಳ್ಳೊಳ್ಳೆ ವ್ಲಾಗ್ನ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. I hope ನಿಮ್ಮೆಲ್ಲರದ್ದು ಸಪೋರ್ಟ್ ಇರಬೇಕು ಬಟ್ ನನಗೆ. ಸೊ ವ್ಲಾಗ್ ಇಷ್ಟ ಆದರೆ ನನಗೆ ಒಂದು ಲೈಕ್ ಮಾಡಿ ತಿಳಿಸಿ, ಹಾಗಾದರೆ ನನಗೆ ಮತ್ತೆ ಒಂದು ಹೊಸ ಹೊಸ ವಿಡಿಯೋ ಮಾಡಲಿಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಕಲರ್ಸ್ ಅಂತೂ ಚೆನ್ನಾಗಿರೋ ಕಲರ್ಸೇ ನಾನು ಸೆಲೆಕ್ಟ್ ಮಾಡಿದ್ದಿದ್ದು ಸ್ಯಾರೀಸು. ಅದರಲ್ಲೇ ಎಲ್ಲ ಇದು ಮಾಡ್ತಾ ಇದ್ದಾರೆ, ಪ್ಯಾಕ್ ಮಾಡ್ತಾ ಇದ್ದಾರೆ. ಮತ್ತು ಅಮ್ಮ ಅವರೆಲ್ಲ ನಾವು ಮೇಕಪ್ ಕಿಟ್ ತೊಗೊಳಕ್ಕೆ ಹೋದಾಗ ಮದುವೆ ಗಂಡಿಗೆ ಪಂಚೆ ಮತ್ತು ಏನೇನೋ ತಗೊಬಂದರು, ಪಂಚೆಗಳು ಮತ್ತು ಐನರ್ ವೇರ್ಸು ಅದು ಇದು. ಸೊ ನಾನು ಅದನ್ನೆಲ್ಲ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾವು ಮೇಕಪ್ ಸೆಟ್ ತೊಗೊಳಕ್ಕಂತ ಹೋಗಿದ್ವಿ. ಸೊ ಇಷ್ಟ ಆಯಿತು. ಮತ್ತು ಒಳ್ಳೊಳ್ಳೆ ಮದುವೆ ಎಲ್ಲ ಅಪ್ಡೇಟ್ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So please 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 support ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸೊ ಫೈನಲಿ shopping ಎಲ್ಲ ಮುಗಿಸಿ ಮನೆಗೆ ಬಂದಾಯಿತು. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.